ಶಂಕರ ಪುರಹರ ಗಜ ಚರ್ಮಾಂಬರ, ಶಂಕರ ಪುರಹರ ಗಜ ಚರ್ಮಾಂಬರ, ಪಾಹಿ ಪಾಹಿ ಮಾ ವರ ಜಗದೀಶ್ವರ, ಪಾಹಿ ಪಾಹಿ ಮಾ ವರ ಜಗದೀಶ್ವರ, ಶಂಕರ ಪುರಹರ ಗಜ ಚರ್ಮಾಂಬರ. ದುರಿತ ಭವದ ಭಯ ಹರ ಮೃತ್ಯುಂಜಯ, ದುರಿತ ಭವದ ಭಯ ಹರ ಮೃತ್ಯುಂಜಯ, ಕರಿದನು ಜನ ಶಿರ ಹರಿದ ಸುರರ ಭಯ, ಕರಿದನು ಜನ ಶಿರ ಹರಿದ ಸುರರ ಭಯ, ಹರಿಸಿ ಪರದ ಹರ ಹೇ ಕರುಣಾಕರ, ಹರಿಸಿ ಪರದ ಹರ ಹೇ ಕರುಣಾಕರ, ಶಂಕರ ಪುರಹರ ಗಜ ಚರ್ಮಾಂಬರ, ಗಜ ಚರ್ಮಾಂಬರ, ಗಜ ಚರ್ಮಾಂಬರ. ಅಯ್ಯೋ ಹರ ಹರ, ನಿನ್ನ ಮುಂದೆ ಏನೆಂದು ಹೇಳನೆ ವೀರಸುಕುಮಾರ.
ಆಹೋ ಅಪ್ಪಯ್ಯ, ನಿನ್ನಗೆ ಬಂದ ಸಂದೇಹದ ಮನಸ್ಸಿನ ಕುಂದುಗಳೇನು? ನಿನ್ನಗೆ ಅಸಾಧ್ಯವಾಗಿ ನಿಂತ ಕಾರಣ ಯಾವುದು?
ಹ.
ಬಳಿಗೆ ದೊಡ್ಡಪ್ಪನಾದ ಬಲರಾಮನೇನಾದರೂ ನಿನ್ನ ಮೇಲೆ ಸರಿಕತ್ವವನ್ನು ಸಾಧಿಸಿದನೇ ಹೇಗೆ? ಸಾಂಬ, ಕೃತವರ್ಮ, ಶಠ, ನಿಶ್ಚಟ, ಕ್ರೂರ, ಅಕ್ರೂರಾಗಿ ಮಕ್ಕಳು ಮೊಮ್ಮಕ್ಕಳೇನಾದರೂ ಬಿಟ್ಟಾದರೆ ಹಾಗೆ? ಏ ತಂದೆ, ಮಗನಾದ ಕಂಸ ನಂಬಿಕೊಂಡ ಕೃಷ್ಣನನ್ನು ಪ್ರತಿಬಿಂಬಿಸಿದನೇ ಹೇಗೆ?
ಅಹೋ ಮಗನೇ,
ನಿನ್ನ ಜ್ಯೇಷ್ಠ ಪುತ್ರನಾದ ಬ್ರಹ್ಮನೇನಾದರೂ ತಿರುಗಿ ಬಿದ್ದಿರುವನೇ ಹೇಗೆ? ಇಂದ್ರಾದಿಗಳೆಲ್ಲ ಭಕ್ತಿಯಿಂದ ನಿನ್ನ ಸೇವೆ ನಿರತರಾಗಿರುವರೇ? ಅಹೋ ಜನಕ, ಯಾವ ದೈತ್ಯರ ಕಾವಲ ಎತ್ತಾಯಿತು?
ಅಹೋ ಕಂದ,
ತಿರುಗಿಬಿಟ್ಟರಾದರೆ ಉಂಟೆ ತಂದೆ. ತಾವು ಮುನೀಶ್ವರರು ಮಾಡುವ ಯಜ್ಞಾದಿಗಳಿಗೆ ವಿಘ್ನಗಳಾಗಿದ್ದರೆ ಹೇಳು, ದಾವ ಲೋಕದಲ್ಲಿ ದಾವ ಜೀವಿಗಳು ನಿನ್ನಗೆ ಕುಂದನಿದ್ದಗಳೆಂದರೆ ನನ್ನ ಮುಂದೆ ತಿಳಿಸು. ಇಗೋ ನಿನ್ನ ಅಪ್ಪಣೆ ಆಯಿತೆಂದರೆ ನಿನ್ನಗೆ ಎದುರ್ಬಂದ ವೈದ್ಯಗಳನ್ನು ಕಂಡು ಎನ್ನ ಕುಸುಮಾಸ್ತದಿಂದ ಅವರ ಶಿರಕ್ಕೆ ದಾಳಿ ಮುಂದೆಗಳನ್ನು ತಂದು ದ್ವಾರಕೆಯ ಗೋಪುರದ ಮಹಾದ್ವಾರಕ್ಕೆ ಕಟ್ಟದಿದ್ದರೆ ಬಾಪು ಬಾಪುರಿಯ ನಿನ್ನ ನಂದನಾಗ್ರನಿ ಕಂದಪ್ಪನೆಂಬ ಹೆಸರಾಟಕ್ಕೆ ತಂದೆ ಹೇಳು ನಿನ್ನ ಮಗನ ಮುಂದೆ.
ಅಹೋ ಕಂದ, ಹೇಳೋಣ ಕೇಳು.
ಜನಕ ಚೆನ್ನಾಗಿ ಹೇಳು.
ಬಾಬಾ ಹೇ ಮಗನೇ ಮಾರನೇ, ಬಾಬಾ ಹೇ ಮಗನೇ ಮಾರನೇ, ಸೇರದೆ ಹೋದರು ಸುರರು ನಿನ್ನ, ಸೇರದೆ ಹೋದರು ಸುರರು ನಿನ್ನನು. ಬಾಬಾ ಹೇ ಮಗನೇ ಮಾರನೇ, ನಾರದರಿತ್ತ ಕೀರ್ತನು, ನಾರದರಿತ್ತ ಕೀರ್ತನು, ದಾರಿಗೆ ಹೇಳಲೋ ತೀರದೋ ಇನ್ನೋ, ದಾರಿಗೆ ಹೇಳಲೋ ತೀರದೋ ಇನ್ನೋ, ದಾರಿ ಎಳೆದನು ನಿನ್ನನು, ದಾರಿ ಎಳೆದೆನು ನಿನ್ನನು, ಹರನ ತಪವ ಕೆಡಿಸಲು ನೀನು, ಹರನ ತಪವ ಕೆಡಿಸಲು ನೀನು, ಭರದಿ ತೆರಳು ಹೇಮಗಿರಿಯನ್ನು, ಭರದಿ ತೆರಳು ಹೇಮಗಿರಿಯನ್ನು.
ಬಾಬಾ ಹೇ ಮಗನೇ ಮಾರನೇ ಬಾಬಾ ಹೇ ಮಗನೇ ಬಾಬಾ ಹೇ ಮಗನೇ ಬಾಬಾ ಹೇ ಮಗನೇ ಮಾರನೇ. ಅಯ್ಯೋ ಮಗನೇ,
ಹ
ಪಂಜರದೊಳಗಿದ್ದ ಗಿಳಿಯನ್ನು ಕಡೆಗೆ ತೆಗೆದು ಗಿಳಿಗಳ ಬಾಯಿಗೆ ಕೊಟ್ಟಂತೆ ನಿನ್ನನ್ನು ಮಾರಿದೇವತೆಯ ಬಾಯಿಗೆ ದಾರದಿದನು.
ಹ ಅಪ್ಪಯ್ಯ,
ಅಯ್ಯೇ ಕಂದ, ಆ ನಾರದರು ಇಟ್ಟ ಕಿತ್ತು ದಾರಿಗೆ ಹೇಳಿದರು.
ಆ ನಾರದರು ಏನು ಕಿತ್ತಿಟ್ಟಿರೋರು ಜನಕ?
ಅದು ಏನೆಂದರೆ,
ಅದೇನು ಚೆನ್ನಾಗಿ ಹೇಳು.
ತಾರಕ ಸುರನ ಉಪದ್ರಕ್ಕೆ ತಾಳಲಾರದೆ ದೇವತೆಗಳೇ ಬಂದು ಎನ್ನೆಗೆ ಮೊರೆ ಇಟ್ಟಿರುವರು.
ಹ ಅಪ್ಪಯ್ಯ,
ಅಹೇ ಕಂದ, ಶಿವನನ್ನು ನೋಡಿ ಬಂದರಂತೆ ಹೇಮಕೂಟದಲ್ಲಿ ಶಿವನ ತಪಸ್ಸಿಗೆ ಕುಳಿತಿರುವನಂತೆ.
ಹ
ತತ್ ಶಿವನ ತಪೋಭಂಗ ಮಾಡಿದರೆ ಸದಾಶಿವನು ಪಾರ್ವತಿಯನ್ನು ಕೂಡುವನಂತೆ. ತಕ್ಷಣವೇ ಸಣ್ಮಗಳು ಹುಟ್ಟಿ ತಾರಕಾಸುರನು ಸಂಹರಿಸುವನಂತೆ.
ಹ
ಇದು ತೆತ್ತಿಸ ಕೋಟಿ ಅಮರಾದಿಗಳಿಗೆ ಸಮ್ಮತವಂತೆ.
ಹ ಅಪ್ಪಯ್ಯ,
ಅಹೇ ಕಂದ, ಅದಕ್ಕೆ ನಾನು ಒಪ್ಪಿ ನಿನ್ನ ಶಿವನಲ್ಲಿಗೆ ಕಳಿಸಿಕೊಡುತ್ತೇನೆಂದು ದೇವತೆಗಳಿಗೆ ಮಾತು ಕೊಟ್ಟಿರುವೆನು.
ಹ ಜನಕ,
ಅಹೇ ಕಂದ, ಜಾಗೃತಿಯಿಂದ ನೀನು ಹೇಮಕೂಟಕ್ಕೆ ಹೋಗಿ ಶಿವನ ತಪಸ್ಸು ಭಂಗ ಮಾಡಿ ಬರುವಂತವನಾಗ ಮಗನೇ, ಅತಿ ಬಲಾನ್ವಿತನೇ.
ಅಯ್ಯೇ ಅಪ್ಪಯ್ಯ, ಎಲ್ಲವನ್ನು ನುಡಿಲಾಲಿತು.
ಓಹೋ ಕಂದ, ಅದೇನು ಚೆನ್ನಾಗಿ ಹೇಳು.
ಜನಕ ಚೆನ್ನಾಗಿ ಲಾಲಿಸು.
ಓಹೋ ಕಂದ, ಅದೇನು ಚೆನ್ನಾಗಿ ಹೇಳು.
ಜನಕ ಚೆನ್ನಾಗಿ ಲಾಲಿಸು.
ಓಹೋ ಮಗನೇ, ಅದೇನು ಚೆನ್ನಾಗಿ ಹೇಳು.
ಅಪ್ಪಯ್ಯ ಚೆನ್ನಾಗಿ ಕೇಳು.
ಓಹೋ ಕಂದ, ಅದೇನು ಚೆನ್ನಾಗಿ ಹೇಳು.
ಅಹೇ ತಂದೆ,
ಅಹೋ ಕಂದ,
ಈ ಒಟ್ಟಿಗೆ ನಿನ್ನ ಮನೆ ನನಗೆ ಎರವಾಯಿತೆ. ತಂದೆ ತಾಯಿಗಳ ಮುಖವನ್ನು ನೋಡಿ ಸಂತೋಷ ಪಡುವ ಕಾಲ ಇಲ್ಲವೋಯ್ತೆ.
ಹ ಅಹೋ ಮಗನೇ,
ಅಹೇ ಜನಕ, ಮತ್ತಷ್ಟು ನೋಡಬಾರದಿತ್ತೆ. ಈ ಜನ ತಪಸ್ಸು ಭಂಗ ಮಾಡಿ ಬಾ ಎಂದು ಹೇಳಿದೆಯಲ್ಲ, ಹಾಗಿಲ್ಲ ಪುಲಿಯ ಬಾಯಿಗೆ ಬಿದ್ದ ಜೀವಿ ಬದುಕುವುದುಂಟೆ? ಹೇ ತಂದೆ, ರಕ್ಷಾಗಣದಲ್ಲಿ ಎಕ್ಕೋಚಿತ ಮಾನವ ಹೋದರೆ ನಿಮ್ಮದೇ ಬಿಟ್ಟಿದ್ದೆ.
ಅಹೋ ಕಂದ,
ಚೆಮ್ಮರಿಯ ಚಿಕ್ಕ ಮಕ್ಕಳು ನಿಲ್ಲುವುದುಂಟೆ? ಹರನ ನೇತ್ರಾಗ್ನಿಗೆ ನಿಲ್ಲುವುದುಂಟೆ? ಮಹಾದೇವನ ತಪೋ ಭಂಗಮ ಮಾಡಿ ತಿರುಗಿ ನಿನ್ನ ನಾವು ಕಾಂಬುವುದೆಂದಿಗೆ? ಅಪ್ಪಯ್ಯ, ಸುಮ್ಮನಿದ್ದ ತಪ್ಪ ಮಂತರ ಹಿಡರ ಕಟ್ಟದೆ ಬಿಡುವುದೇ ಬ್ರಹ್ಮನೇ ನಿನ್ನ ಮಗ.
ಅಹೋ ಮಗನೇ,
ಅಂಥ ಬ್ರಹ್ಮನು ಬರೆದ ಬರಹಮ ಮಳಕಿಸುವುದು ದಾರಿಂದಲಾಗದು ಎನ್ನ ಪಡಿಯಾಗಿದ್ದಾಗಲೇ ಕೊಟ್ಟು ಬಿಡೈ ಕೃಷ್ಣರ.
ಅಹೋ ಕಂದ, ಮತ್ತು ಹೇಳುವನು ಕೇಳು.
ಅಪ್ಪಯ್ಯ, ಹಾಗೆ ಹೇಳು.